ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸಂಗಾತಿ ನಿಮ್ಮನ್ನು ಬೇಡ ಅಂತ ಬಿಟ್ಟು ಹೋದಾಗ ಅಥವಾ ದೂರಮಾಡಿದಾಗ ನೀವು ಹೇಗೆ ರಿಯಾಕ್ಟ್ ಮಾಡಬೇಕು ಎಂಬುದನ್ನು ನೋಡೋಣ. ಮೊದಲು ನೀವು ತಿಳಿದುಕೊಳ್ಳಬೇಕಾದ ವಿಷಯ ಏನೆಂದರೆ, ನಿಮ್ಮನ್ನು ಬಿಟ್ಟು ಹೋದ ವ್ಯಕ್ತಿ ಸಂತೋಷದಿಂದ ಆರಾಮದಿಂದ ಇರುವಾಗ ನೀವು ಏನೂ ತಪ್ಪು ಮಾಡದೆ ಕೊರಗುವುದು ಸರಿಯಾ ಅಂತ ಮೊದಲು ನಿಮಗೆ ನೀವೇ ಪ್ರಶ್ನೆ ಹಾಕಿಕೊಳ್ಳಿ. ಪ್ರಕೃತಿಯೇ ಸಮಯಕ್ಕೆ ತಕ್ಕ ಹಾಗೆ ಬದಲಾಗುವಾಗ ಮನುಷ್ಯ ಯಾವ ಲೆಕ್ಕ ಅಲ್ವಾ? ಪ್ರಕೃತಿ ನೋಡಿ, ಒಮ್ಮೆ ಮಳೆಗಾಲ, ಒಮ್ಮೆ ಚಳಿಗಾಲ, ಒಮ್ಮೆ ಬೇಸಿಗೆ ಕಾಲ, ಹಾಗೆಯೇ ಬದಲಾಗುವುದು ಮನುಷ್ಯನ ಸಹಜ ಗುಣ. ಆದರೆ ನಾವು ಹೇಗೆ? ನಮ್ಮ ಸಂಗಾತಿ ಬದಲಾಗಬಾರದು, ನನ್ನ ಸಂಗಾತಿ ನನ್ನ ಜೊತೆಯೇ ಇರಬೇಕು ಅಂತ ಏನೇನೋ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಳ್ಳುತ್ತೇವೆ. ಆ ಎಕ್ಸ್ಪೆಕ್ಟೇಷನ್ನೇ ನಮಗೆ ಕೊನೆಗೆ ಮುಳ್ಳು. ಆದರೆ ಇಲ್ಲಿ ಕೆಲವು ಟಿಪ್ಸ್ ಇದೆ, ಅದನ್ನು ನೀವು ಫಾಲೋ ಮಾಡಿದರೆ ಸ್ವಲ್ಪ ಪೇನ್ ಕಡಿಮೆ ಆಗಬಹುದು. ಮೊದಲನೆಯದಾಗಿ, ಒಬ್ಬ ವ್ಯಕ್ತಿ ಅಥವಾ ನಿಮ್ಮ ಸಂಗಾತಿ ನಿಮ್ಮನ್ನು ದೂರಮಾಡಿದಾಗ ಅಥವಾ ಅವಾಯ್ಡ್ ಮಾಡಿದಾಗ ಮೊದಲು ನಿಮ್ಮ ತಲೆಯಲ್ಲಿ ಏನೇನೋ ಕತೆ ಬಿಲ್ಡ್ ಆಗುತ್ತೆ ಅಲ್ವಾ, ಅದನ್ನು ಬಿಟ್ಟು ಬಿಡಿ. ಅವರಿಗೆ ಬೇರೆ ಯಾರಾದರೂ ಸಿಕ್ಕಿದ್ರಾ, ಅಥವಾ ಇವರಿಗೆ ನಾನು ಸಾಕಾಗಿ ಬಿಟ್ನಾ, ಅಥವಾ ನನಗೆ ಮೋಸ ಮಾಡಿದ್ರಾ, ಅಥವಾ ನನಗಿಂತ ಚೆನ್ನಾಗಿರೋ ವ್ಯಕ್ತಿ ಸಿಕ್ಕಿದ್ರಾ ಅಂತೆಲ್ಲ ಯೋಚನೆ ಬರುತ್ತೆ ಅಲ್ವಾ. ಆದರೆ ನೀವು ಡೈರೆಕ್ಟಾಗಿ ಅವರ ಜೊತೆ ಮಾತಾಡಲ್ಲ. ನೀವು ನೀವಾಗೇ ಏನೇನೋ ಕಲ್ಪನೆ ಮಾಡಿಕೊಂಡು ಅವರ ಬಗ್ಗೆ ಥಿಂಕ್ ಮಾಡುತ್ತಾ ಡಿಪ್ರೆಷನ್ಗೆ ಹೋಗುತ್ತೀರಿ. ಆದರೆ ಹೀಗೆ ಮಾಡುವ ಬದಲು ಮೊದಲು ಅವರು ಯಾವ ಕಾರಣಕ್ಕೆ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಎಂದು ಮೊದಲು ತಿಳಿದುಕೊಳ್ಳಿ. ಅವರು ನಿಮ್ಮ ಕಾಲಿಗೆ ಅಥವಾ ಮೆಸೇಜಿಗೆ ರಿಪ್ಲೈ ಕೊಡದೇ ಇದ್ದಾಗ ನಿಮಗೆ ಸಾಧ್ಯವಾದರೆ ಡೈರೆಕ್ಟಾಗಿ ಮೀಟಾಗಿ ನಿಮ್ಮನ್ನು ಅವಾಯ್ಡ್ ಮಾಡಲು ರೀಸನ್ ಏನು ಎಂದು ತಿಳಿದುಕೊಳ್ಳಿ. ಅವರ ರೀಸನ್ ಪಾಸಿಟಿವ್ ಆಗಿದ್ದರೆ ಅವರನ್ನು ಬಿಟ್ಟು ಬಿಡಿ. ಆದರೆ ಅವರು ನಿಮಗೆ ಮೋಸ ಮಾಡಲು ನಿಮ್ಮನ್ನು ಪ್ರೀತಿಸುತ್ತಿದ್ದರು ಎಂದು ತಿಳಿದ ಮೇಲೆ ಅವರನ್ನು ಶಾಶ್ವತವಾಗಿ ಮರೆಯಲು ಟ್ರೈ ಮಾಡಿ. ಆದರೆ ಇದು ನಾನು ಹೇಳುವಷ್ಟು ಸುಲಭವಲ್ಲ. ಮೊದಲೇ ತಿಳಿಸಿದ ಹಾಗೆ ದೇಹಕ್ಕೆ ಆದ ಗಾಯ ಮರೆಯಬಹುದು, ಆದರೆ ಮನಸ್ಸಿಗೆ ಆದ ಗಾಯ ಮರೆಯಲು ಸಾಧ್ಯವಿಲ್ಲ. ಮೊದಮೊದಲು ತುಂಬ ಕಷ್ಟ ಆಗಬಹುದು. ನೀನೇ ಜೀವ ಅಂತ ಪ್ರೀತಿಸುತ್ತಿದ್ದ ಹೃದಯ ಈಗ ನನ್ನನ್ನು ಬಿಟ್ಟು ಹೋಗಿದೆ, ನನಗೆ ಮೋಸ ಮಾಡಿದ್ರು ಅಂತ ಅಳುತ್ತಾ ಕೊರಗುತ್ತಾ ಇರುವ ಬದಲು ಅವರಿಗಿಂತ ಬೆಟರ್ ಪರ್ಸನ್ ನನಗೆ ಸಿಗಬಹುದು ಅನ್ನೋ ಕಾನ್ಫಿಡೆಂಟ್ ಬಿಲ್ಡ್ ಮಾಡಿ. ಆದಷ್ಟು ಆ ವ್ಯಕ್ತಿಯನ್ನು ಮರೆಯಲು ಟ್ರೈ ಮಾಡಿ. ಅದನ್ನು ಬಿಟ್ಟು ಗಡಿ ಗಡಿ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ನನ್ನನ್ನು ಪ್ರೀತಿಸು, ನನ್ನನ್ನು ಬಿಟ್ಟು ಹೋಗಬೇಡ ಅಂತೆಲ್ಲ ಎಮೋಷ್ನಲ್ ಆಗಿ ಮಾತಾಡಬೇಡಿ. ನಿಮ್ಮ ನಿಮ್ಮ ಸೆಲ್ಫ್ ರೆಸ್ಪೆಕ್ಟನ್ನು ಕಳೆದುಕೊಳ್ಳಬೇಡಿ. ಎರಡನೆಯದಾಗಿ, ಅವರ ಡಿಸಿಷನ್ಗೆ ರೆಸ್ಪೆಕ್ಟ್ ಮಾಡಿ. ಹೌದು, ನಮ್ಮ ಸಂಗಾತಿ ನಮ್ಮ ಜೊತೆ ಪ್ರೀತಿಯಿಂದ ಸಂತೋಷದಿಂದ ನಮ್ಮ ಜೊತೆ ಇರಬೇಕೇ ವಿನಃ ಒತ್ತಾಯದಿಂದ ಅಲ್ಲ. ಇದನ್ನು ಮೊದಲು ತಿಳಿದುಕೊಳ್ಳಿ. ಈಗ ಅವರು ನೀವು ಬೇಡ ಅಂತ ದೂರ ಮಾಡಿ ಅವಾಯ್ಡ್ ಮಾಡಿದಾಗ ನಾವು ನಮ್ಮ Self Respect ಬಿಟ್ಟು ಭಿಕ್ಷೆ ಬೇಡುವ ಬದಲು ಅವರ ಡಿಸಿಷನ್ಗೆ ರೆಸ್ಪೆಕ್ಟ್ ಕೊಟ್ಟು ನಾವು ಅವರಿಂದ ದೂರ ಇರುವುದೇ ಬೆಟರ್. ಆದರೆ ಕೆಲವರು ಹೇಗೆ ಎಂದರೆ, ಸಂಗಾತಿ ಬಿಟ್ಟ ತಕ್ಷಣ ಅವರ ಮೇಲೆ ಸೇಡು ತೀರಿಸಲು ಹೋಗಿ ತಮ್ಮ ಸಮಯವನ್ನು ಹಾಳು ಮಾಡುತ್ತಾರೆ. ಆದರೆ ನಿಮ್ಮನ್ನು ಬಿಟ್ಟ ವ್ಯಕ್ತಿ ಮಾತ್ರ ತನ್ನ ಜೀವನದಲ್ಲಿ ತುಂಬ ಖುಷಿಯಾಗಿರುತ್ತಾರೆ. ಮೋಸ ಮಾಡಿದವರೇ ಖುಷಿಯಾಗಿರುವಾಗ ನಾವು ಏನೂ ತಪ್ಪು ಮಾಡದೆ ಬೇಸರದಿಂದ ಇರುವುದು ನಮ್ಮ ತಪ್ಪೇ ಹೊರತು ಅವರದ್ದಲ್ಲ. ಸೊ ಅವರ ಡಿಸಿಷನ್ಗೆ ರೆಸ್ಪೆಕ್ಟ್ ಕೊಡಿ. ಮೂರನೆಯದಾಗಿ, ಅವರು ನಿಮ್ಮನ್ನು ಬಿಡಲು ಏನೇ ರೀಸನ್ ಇರಬಹುದು, ಆದರೆ ನೀವು ಮಾತ್ರ ನಿಮ್ಮನ್ನು ಬಿಟ್ಟು ಬಿಡಲು ಹೋಗಬೇಡಿ. ಅಂದರೆ ಅವರು ನಿಮ್ಮನ್ನು ಅವಾಯ್ಡ್ ಮಾಡಲು ಏನಾದರೂ ಒಂದು ರೀಸನ್ ಇದ್ದೇ ಇರುತ್ತದೆ. ಆ ರೀಸನ್ ತಿಳಿದ ನಂತರ ನೀವು ಏನು ಮಾಡುತ್ತೀರಾ? ನಾನು ಹಾಗಲ್ಲ ಹೀಗೆ ಅಂತ ಅವರು ನಮ್ಮನ್ನು ಅವಾಯ್ಡ್ ಮಾಡಿದ ಹಾಗೆ ನಮ್ಮನ್ನು ಬಿಟ್ಟು ಹೋಗದ ಹಾಗೆ ನಿಮ್ಮನ್ನು ಪ್ರೂವ್ ಮಾಡುತ್ತೀರಾ? ಆದರೆ ಇದು ಬೇಡ, ಇದರಿಂದ ಏನೂ ಪ್ರಯೋಜನವಿಲ್ಲ. ಯಾವತ್ತೂ ಯಾರ ಬೆನ್ನಟ್ಟಲು ಹೋಗಬೇಡಿ. ನೀವು ಬೆನ್ನಟ್ಟಿದಷ್ಟು ಅವರು ಇನ್ನೂ ಫಾಸ್ಟಾಗಿ ಓಡ್ತಾರೆ. ಸೊ ಅವರು ನಿಮ್ಮನ್ನು ಅವರ ಲೈಫಲ್ಲಿ ಆಪ್ಷನ್ ಅಂತ ಇಟ್ಟುಕೊಂಡಾಗ ನೀವು ಕೂಡ ಅವರನ್ನು ಆಪ್ಷನಲ್ಲೇ ಇಡಬೇಕು. ಯಾಕೆಂದರೆ ನಮ್ಮ ಜೀವನ ನಮ್ಮ ಕೈಯಲ್ಲೇ ಹೊರತು ಅವರ ಕೈಯಲ್ಲಿ ಇಲ್ಲ. ನಮ್ಮ ಜೀವನ ಒಳ್ಳೆಯದಾದರೆ ಅಥವಾ ಕೆಟ್ಟದೇ ಆದರೂ ಅನುಭವಿಸೋರು ಮಾತ್ರ ನಾವೇ ಹೊರತು ನಮ್ಮನ್ನು ಬಿಟ್ಟು ಹೋದವರು ಅಲ್ಲ. ಸೊ ನೀವು ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಜೀವನದ ಕಡೆ ಫೋಕಸ್ ಮಾಡಿ. ಅವರು ಬಿಟ್ಟು ಹೋದರು, ಇವರು ಬಿಟ್ಟು ಹೋದರು, ಅವರು ಹಾಗೆ ಅಂದರು, ಇವರು ಹೀಗೆ ಅಂದರು, ಅವರು ಇವರ ಬಗ್ಗೆ ಬ್ಲೇಮಿಂಗ್ ಮಾಡುತ್ತಾ ಟೈಮ್ ವೇಸ್ಟ್ ಮಾಡುವ ಬದಲು ನಮ್ಮ ಜೀವನದ ಬಗ್ಗೆ, ನಮ್ಮ ಕನಸುಗಳ ಬಗ್ಗೆ ಫೋಕಸ್ ಮಾಡುವ. ಎಷ್ಟರ ಮಟ್ಟಿಗೆ ಉನ್ನತ ಫೋಕಸ್ ಮಾಡಿ ಎಷ್ಟರ ಮಟ್ಟಿಗೆ ಉನ್ನತ ಸ್ಥಾನಕ್ಕೆ ಹೋಗಲು ಸಾಧ್ಯವೋ ಅಷ್ಟು ಉನ್ನತ ಮಟ್ಟಕ್ಕೆ ಹೋಗಬೇಕು. ಹಾಗೆಯೇ ನಮ್ಮ ಬಾಡಿಯನ್ನು ಕೂಡ, ನಮ್ಮ ಹೆಲ್ತನ್ನು ಕೂಡ ಕೇರ್ ತಗೊಂಡು ನಮ್ಮ ಫ್ಯಾಮಿಲಿಯ ಬಗ್ಗೆ, ಅಂದರೆ ಕೆಲವರಂತೂ ತನ್ನ ಸಂಗಾತಿಯನ್ನು ಖುಷಿಪಡಿಸಲು ಹೋಗಿ ಫ್ಯಾಮಿಲಿಯನ್ನೇ ಕಳೆದುಕೊಂಡಿರುತ್ತಾರೆ ಅಥವಾ ಫ್ಯಾಮಿಲಿಗೆ ಟೈಮೇ ಕೊಟ್ಟಿರುವುದಿಲ್ಲ. Because of ತನ್ನ ಸಂಗಾತಿ ಖುಷಿಯಲ್ಲಿರಬೇಕು ಅಷ್ಟೇ. ಆದರೆ ನಿಮಗೆ ಸಿಕ್ಕಿದ್ದು ಏನು? ಆದರೆ ಅದನ್ನು ಬಿಟ್ಟು ಬಿಡಿ. ಅದರಿಂದ ಒಂದು ಒಳ್ಳೆಯ ಪಾಠ ಕಲಿತು ಜೀವನದಲ್ಲಿ ಮುಂದೆ ಪಶ್ಚಾತ್ತಾಪ ಪಡದ ಹಾಗೆ. ಯಾಕಾದರೂ ಪಾಠ ಕಲಿತು ಜೀವನದಲ್ಲಿ ಮುಂದೆ ಬಂದು ಚೆನ್ನಾಗಿ ಲೈಫ್ ಲೀಡ್ ಮಾಡಿ. ಇನ್ನೊಂದು ಏನೆಂದರೆ, ನಿಮ್ಮನ್ನು ಬಿಟ್ಟು ಹೋದ ವ್ಯಕ್ತಿ ಇದ್ದಾರಲ್ಲ, ಅವರು ನಿಮ್ಮನ್ನು ಕಳೆದುಕೊಂಡಿದ್ದಕ್ಕಾಗಿ ಪಶ್ಚಾತ್ತಾಪ ಪಡುವ ಹಾಗೆ, ಯಾಕಾದರೂ ಇವರನ್ನು ಬಿಟ್ನೋ ಅನ್ನೋ ಫೀಲಿಂಗ್ಸ್ ಬರುವ ರೀತಿ ಬದುಕಿ ತೋರಿಸಿ. ಆದರೆ ಇದು ದ್ವೇಷದ ಮೂಲಕ ಆಗಿರಬಾರದು. ಆದರೆ ಒಂದು ಸರಿಯಾಗಿ ನೆನಪಿನಲ್ಲಿಟ್ಟುಕೊಳ್ಳಿ, ನೀವು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋದರೂ ಕೆಳಮಟ್ಟಕ್ಕೆ ಹೋದರೂ ಅದರಿಂದ ಎಫೆಕ್ಟ್ ಆಗುವುದು ನಿಮಗೆ ಹೊರತು ನಿಮ್ಮನ್ನು ಬಿಟ್ಟು ಹೋದ ವ್ಯಕ್ತಿಗೆ ಅಲ್ಲ. ಆದರೆ ಒಂದು ತಿಳಿದುಕೊಳ್ಳಿ, ಒಮ್ಮೆ ನೀವು ಬೇಡ ಅಂತ ಹೇಳಿ ನಿಮ್ಮನ್ನು ಬಿಟ್ಟು ಹೋದವರು ಒಂದು ವೇಳೆ ಪುನಃ ನಿಮ್ಮ ಜೀವನದಲ್ಲಿ ರಿಟರ್ನ್ ಬಂದರೆ ಮತ್ತೆ ನಿಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳುತ್ತಾ, ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಖಂಡಿತವಾಗಿ ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.